ಮಾಡ್ತಿದ್ದೀನಿ. ಇರಿ ಇರಿ, ಒಂದು ನಿಮಿಷ ವೀಡಿಯೋ ಮಾಡಿ. ಗುಬ್ಬಿಗೂಡಲ್ಲಿ ನಮ್ಮನ್ನು welcome ಮಾಡ್ತಾ ಇದ್ದಾರೆ ಇವರು. Welcome ಮಾಡ್ತಾ ಇದ್ದಾರೆ ಇವರೆಲ್ಲ, ಬರ್ತಾ ಇದ್ದಾರೆ ಆ್ಯಕ್ಚುಲಿ.
ನಿಮ್ ಈಗ ಒಂದು ಮೊಬೈಲ್ ಕೊಟ್ಟಿದ್ರೆ ಫೋಟೋ ತೆಗಿತಾ ಇದ್ದೆ ನಿಮ್ದೊಂದು ಗ್ರೂಪ್ ಅಲ್ಲಿ.
ಇನ್ನು ಎಷ್ಟೊಂದು ಫೋಟೋ ತಕ್ಕೋಬೇಕು ಬಿಡಿ.
ಚೆನ್ನಾಗಿದೆ, ಎಲ್ಲರೂ ಬನ್ನಿ. ನನ್ನ ಪಕ್ಕನೇ ಇದೆ ಇದು.
ಇವಳೆ.
ಎಲ್ಲಿ ಇಳಿಬೇಕು? ಇಲ್ಲೇ ಇಳಿಬೇಕಂತ.
ಇಲ್ಲಿದೆ. ಗುಬ್ಬಿಗೂಡು ತಿಂಡಿ ತಿಂತಾ ಇದ್ದಾರೆ ಎಲ್ಲ. ಎಲ್ಲ ತಿಂಡಿ ತಿಂತಾ ಇದ್ದಾರೆ.
ಹಾಯ್, ಗುಬ್ಬಿಗೂಡಿಗೆ ಎಂಟ್ರಿ.
Welcome. ಏನಿದೆ ತಿಂಡಿ?
ಬಿಸಿ ಬಿಸಿ ಪೊಂಗಲ್ ತಿಂತಾ ಇದೀವಿ, ಕೇಸರಿ ಬಾತ್ ತಿಂತಾ ಇದೀವಿ.
ಹಾಯ್ ಮಾಡ್ಕೊಂಡು.
ಈಗ ಇಡ್ಲಿ ವಡೆ ಬರಬೇಕು. ಹಾಯ್.
ಯಾರಿಗೆ ಹಾಯ್ ಮಾಡಿದ್ರಿ? ಅವ್ರು
ಅಲ್ಲೇ ಸ್ವಲ್ಪ ಸಾಂಬಾರು ತಗೊಂಡು. ಹಾಯ್ ಹಾಯ್ ಶಾಂತ.
ತಿಂಡಿ ತಿನ್ನೋ ಬ್ಯುಸಿಲಿದ್ದೀರಾ ಪ್ರಭಾ? ಹಾಯ್. ಎಲ್ಲ ಗುಬ್ಬಿಗೂಡು ಬನ್ನಿ, ತಿಂಡಿ ಬ್ಯುಸಿಲಿದ್ದಾರೆಲ್ಲ. ತಿನ್ನಿ ತಿನ್ನಿ ತಿನ್ನಿ.
ಇಡ್ಲಿ, ಕೇಸರಿ ಬಾತ್.
ಇಷ್ಟು ತಿಂಡಿ ತಿಂತಾವ್ರೆ.
ಹಿಂಗೆ ತೆಗೀರಿ, ನನ್ನ ಮಗಳು ಗಲಾಟೆ ಮಾಡ್ತಾ ಇದ್ದಾಳೆ.
ಚೆನ್ನಾಗಿದೆಯಾ ತಿಂಡಿ? ತೋರಿಸಿ ಏನಿದೆ. ಇಷ್ಟಿದೆ ತಿಂಡಿ, ಇಷ್ಟು ತಿನ್ಬೇಕು ನಾವಿವಾಗ. ಹಾಯ್ ಶೋಭಾ.
ಹಾಯ್ ಶಾಂತ. ಗುಬ್ಬಿಗೂಡಿಗೆ ಬಂದ್ವಿ. ಇಡ್ಲಿ, ವಡೆ, ಪೊಂಗಲ್ಲು, ಚಟ್ನಿ, ಸಾಂಬಾರು ಎಲ್ಲ ತಿಂದ್ವಿ. ಎಲ್ಲ ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟ್ ಕಾಫಿ ಕಾಯ್ತಾ ಇದ್ದೀವಿ. ಕಾಫಿ ಕುಡಿದು ಎಲ್ಲ ಕಡೆನೂ ಸುತ್ತಾಡ್ತೀವಿ.
ಗುಬ್ಬಿಗೂಡು ಇನ್ನೂ ನೋಡೇ ಇಲ್ಲ, ತಡೀರಿ, ಆಮೇಲೆ ಇಂಟರ್ವ್ಯೂ ಮಾಡ್ರಿ.
ಹಾಂ, ಬನ್ನಿ ಜ್ಯೋತಿ.
Hi.
Hi.
Good morning. ನಾವು ಗುಬ್ಬಿಗೂಡು ಅನ್ನೋ ರೆಸಾರ್ಟಿಗೆ ಬಂದಿದ್ದೀವಿ. ನೆಲಮಂಗ್ಲದಿಂದ ಒಂದು 2 ಕಿಲೋಮೀಟರ್ಸ್ ಮುಂದೆ ಇದೆ. ತುಂಬ ಚೆನ್ನಾಗಿದೆ. ಫಸ್ಟ್ welcome Gubbigoodu ನಮಗೆ ಟ್ಯಾಗ್ದು ಟೈಲ್ಸ್ welcome ಮಾಡುತ್ತೆ. ಆಮೇಲೆ ಒಳಗೆ ಬರ್ತಾ ಇದ್ದಂಗೆ ಗಿಣಿಗಳು ಕಿಚಿ ಕಿಚಿ ಪಿಚಿ ಪಿಚಿ ಅಂತ ನಮ್ಮನ್ನ welcome ಮಾಡುತ್ತೆ. ಆಮೇಲೆ ಮೇಯ್ನ್ ಎಂಟ್ರೆನ್ಸಿಗೆ ಬಂದಾಗ ಪಾಪ ಅವ್ರ ಕಡೆ ಅವ್ರ ಗುಬ್ಬಿಗೂಡಿನ ಸದಸ್ಯರುಗಳಿರ್ತಾರಲ್ಲ, ಅವ್ರು ನಮಗೆ ಆರತಿ ಮಾಡಿ ಬೀಗ್ರ ಅವತರಣ ಥರ ನಮ್ಮನ್ನ welcome ಮಾಡಿ ಕರ್ಕೊಂಡು ತುಂಬ ಚೆನ್ನಾಗಿದೆ.
ಬ್ರೇಕ್ಫಾಸ್ಟ್
ಬ್ರೇಕ್ಫಾಸ್ಟ್ ಅಂತೂ ಎಲ್ಲ excellent.
Hi Jyothi.
Hi hi.
Hi.
ತುಂಬಾ ಚೆನ್ನಾಗಿ.
Hi Jyothi.
Hi, hi.
ಇವರೇ ಗೆಳತಿ ಗ್ರೂಪಲ್ಲಿ ಅಕೌಂಟ್ ಎಲ್ಲ ಮೇಂಟೈನ್ ಮಾಡಿ ಭಾಳ ಚೆನ್ನಾಗಿ ನಮ್ಮನ್ನೆಲ್ಲ ಕರ್ಕೊ ಬಂದಿದ್ದಾರೆ ಇವರು. ಜ್ಯೋತಿ, ಜ್ಯೋತಿ ಕುಮಾರ್ ಅಂತ. ಇವರು ಪ್ರಭಾ ಅಂತ. ನನ್ನ ಯೂಟ್ಯೂಬಲ್ಲಿ ಇವ್ರು ಬರ್ತಾನೇ ಇರ್ತಾರೆ ಪ್ರಭಾ. ಇವ್ರು ಶೋಭಾ ಅಂತ.
ನಾವು ಗುಬ್ಬಿಗೂಡಿಗೆ ಬಂದಿದ್ದೀವಿ.
ಹೌದಾ?
ತುಂಬಾ ಚೆನ್ನಾಗಿದೆ ರೆಸಾರ್ಟು. ಫಸ್ಟ್ ಇನ್ನೂ ತಿಂಡಿ ತಿಂತಾ ಇದೀವಿ, ಕಾಫಿ ಕುಡಿಬೇಕು.
ಇವ್ರು ಪ್ರಭಾ, ರತ್ನ, ಜ್ಯೋತಿ. ಹೇಳಿ ಜ್ಯೋತಿ.
ಗೆಳತಿಯರ ಜೊತೆಯಲ್ಲಿ ಬರೋದಕ್ಕೆ ಒಂದು ಸಂತೋಷ, ಸಂಭ್ರಮ, ತುಂಬ ಸಂಭ್ರಮ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಎಲ್ಲ. ಯಾವ ವಯಸ್ಸಿನ ಇದು ಇಲ್ಲ ಇಲ್ಲಿ.
ಅಂತರ ಇಲ್ಲ.
ಎಲ್ಲಾರೂ ಒಂಥರ ಒಂದೇ ಏಜ್ನವ್ರ ಥರ. ನಮಗಿನ್ನ 10-15 ವರ್ಷ ದೊಡ್ಡವರಾದರೂ ಎಲ್ಲ ಒಂದೇ ಥರ ಅದೇ ಮನೋಭಾವನೆ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ.
ಇವರಿಬ್ರು ಅಕ್ಕ ತಂಗಿರು. ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು. ಗೆಳತಿನ ಎಳ್ಕೊಂಡು 8 ವರ್ಷದಿಂದ ನಡ್ಕೊಂಡ್ ಬರ್ತಿದ್ದಾರೆ ಇವರು.
ಗೆಳತಿ ಅಂದ್ರೆ ಎಲ್ಲ ಒಂದೇ ಥರ. ಯಾರಿಗೂ ಭೇದ ಭಾವ ಅನ್ನೋದಿಲ್ಲ. ಅವರು ಹಾಗೆ ಇರ್ತಾರೆ, ನಾವು ಹಾಗೆ ಇರ್ತೀವಿ. ದೊಡ್ಡವರು, ಚಿಕ್ಕವರು, ಹಿರಿಯವರು ಅನ್ನೋದೆಲ್ಲ ಇಲ್ಲ. ಎಲ್ಲರೂ ಒಂದೇ ಮನೋಭಾವದಲ್ಲಿ ಇರ್ತೀವಿ. ಹಾಗಾಗಿ ನಮ್ಗೆ ಯಾವುದು ಡಿಫ್ರೆನ್ಸ್ ಗೊತ್ತಾಗಲ್ಲ.
ಆಮೇಲೆ ನಮ್ಮಲ್ಲಿ ನಾಲ್ಕು ಜನ ಇದ್ದಾರೆ. ಅವ್ರು ಉಷಾ ರಾಮಚಂದ್ರ, ಉಷಾ ಅದ್ವಾನಿ, ರತ್ನ, ಜ್ಯೋತಿ. ಇವ್ರು ನಾಲ್ಕು ಜನ ಭಾಳ ಚೆನ್ನಾಗಿ ಯಾವುದೇ ಒಂದು ಎಲ್ಲರಿಗೂ ಒಂದು ಸ್ವತಂತ್ರ ಅನ್ನೋದೊಂದು ಕೊಟ್ಟಿದ್ದಾರೆ. ಎಲ್ಲರೂ ಅವ್ರವ್ರಿಗೆ ಏನು ಬೇಕಾದ್ರೂ ನಾವು ಸ್ವತಂತ್ರವಾಗಿ ಮಾತಾಡ್ಬೋದು. ಆ ಒಂದು ತುಂಬ ಚೆನ್ನಾಗಿ ನಮಗೆ ಎನ್ಕರೇಜ್ ಮಾಡ್ತಾರೆ ಇಬ್ರು ನಮಗೆ.
ನನಗೂ ಇಷ್ಟ. ಇವ್ರ ಜೊತೆ ಇರೋದು ಬಹಳ ಖುಷಿ ಆಗುತ್ತೆ ನಂಗೆ, ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ. ನಂದು ಯೋಗ ಕ್ಲಾಸ್ ಇದೆ, ಹಾಗಾಗಿ ನಂಗೆ ತುಂಬಾ ಇಷ್ಟ.
ಯೋಗ ಟೀಚರ್.
ತಿಂಡಿ ಆಯ್ತಾ?
ಗುಬ್ಬಿಗೂಡಿಗೆ ಬಂದಿದ್ದೀನಮ್ಮ ಇವತ್ತು. ಫಸ್ಟ್ ಟೈಮ್ ಬಂದಿರೋದು. ಏನು ಸೂಪರ್ ಆಗಿದೆ ಅಂದರೆ ಹೇಳೋಕ್ಕಾಗಲ್ಲಪ್ಪ. ಅದರಲ್ಲೂ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದ್ದೀನಲ್ಲ, 26 ಜನ ಬಂದಿದ್ದೀವಿ. ಟಿಫನ್ ಸೂಪರಾಗಿತ್ತು. ಇವಾಗ ಕಾಫಿ ಕುಡ್ದಿದ್ದೀನಿ. ಇನ್ನೂ ನೋಡಬೇಕು ಜಾಗಗಳು, ಇನ್ನೂ ನೋಡಿಲ್ಲ. Thanks for our friends group, ಗೆಳತಿ group, including Shanta.
Hi Usha and Usha. ಇವರು ಉಷಾ ರಾಮಚಂದ್ರ, ರೆಡ್ ಡ್ರೆಸ್ಸು. ಇವರು ಉಷಾ ಅದ್ವಾನಿ. ಇವರಿಬ್ಬರು ಗೆಳತಿಲಿ ಇವ್ರದ್ದು ಒಂದು ಪಾಲಿದೆ. ಇವರೇ ಹೇಳ್ತಾರೆ, ಇವ್ರ ಬಾಯಿಂದ ಕೇಳಿ.
ಪಾಲೇನು, ಗೆಳತಿ ಗೆಳತಿ ಅದು
ನಮ್ಮ ಎಲ್ರಿಗೂ ಬರೋಕ್ಕೆ ಕಾರಣನೇ ನಾವು ನಾಲ್ಕು ಜನ. ನಾಲ್ಕು ಜನ ಅಂತಂದರೆ ಉಷಾ ಅದ್ವಾನಿ, ಉಷಾ ರಾಮಚಂದ್ರ, ರತ್ನ ಮತ್ತು ಜ್ಯೋತಿ. ಎಲ್ಲೋದ್ಲು? ಇಲ್ಲ, ಜ್ಯೋತಿ. ಸೊ ನಾವು ಒಂದಿನ ಎಲ್ಲ ನಾವು ಮೀಟ್ ಮಾಡಿಬಿಟ್ಟು ಏನಾದರೂ ಮಾಡೋಣ ಸಮಥಿಂಗ್ ಅಂತ ಹೇಳ್ಬಿಟ್ಟು, ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ವಿ. ನಾವು ಕೊನೆಗೆ ಎಲ್ಲ ಸೇರಿಬಿಟ್ಟು ಒಂದು ಗೆಳತಿ ಅಂತ ಒಂದು ಹೆಸರು ಕೊಟ್ಕೊಂಡು ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಸೋಣ, ತಿಂಗಳಿಗೆ ಒಂದು ಸಲ ನಾವು ಮೀಟ್ ಮಾಡ್ತೀವಿ. ನಮ್ದು ಈಗಾಗಲೇ ಶುರುವಾಗಿ ನಮ್ದು 8 ವರ್ಷ ಆಯಿತು. ಇದು 9ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ನಾವು ಎಲ್ಲ ಏಜ್ ಗ್ರೂಪವರು ಇದ್ದೀವಿ ಇದರಲ್ಲಿ. ನಾವು ನಮಗೇನು ಭೇದ ಭಾವ ಇಲ್ಲ ಯಾರೂ.
ನೀವು ಮಾತಾಡಿ ಸಾಕು.
ಆಮೇಲೆ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಎಲ್ಲ ಫ್ರೆಂಡ್ಸು ಭಾಳ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾ ಇದ್ದಾರೆ. ಎವರಿ ಮಂತ್ ಮೀಟ್ ಆಗ್ತೀವಿ. ಮಧ್ಯ ಮಧ್ಯ ಅಲ್ಲಿ ಇಲ್ಲಿ ಹೋಗೋದು.
Thank you Usha, ಚೆನ್ನಾಗಿ ಮಾತಾಡಿದ್ರಿ ಗೆಳತಿ ಬಗ್ಗೆ. ಉಷಾ ಅದ್ವಾನಿ ಮಾತಾಡ್ತಾರೆ. ಇವ್ರು ನನ್ನ ಯೂಟ್ಯೂಬಲ್ಲಿ ಇದ್ದೇ ಇರ್ತಾರೆ. ಮಾತಾಡಿ.
ಏನಿಲ್ಲ, ಎಲ್ಲ ಸೇರಿ ಗುಬ್ಬಿಗೂಡಿಗೆ ಬಂದೇವಿ, ಎಂಜಾಯ್ ಮಾಡ್ತಾ ಇದ್ದೀವಿ. ಹೀಗೆ ಎಲ್ಲ ಕಡೆನೂ ಹೋಗ್ತಾ ಇರ್ತೀವಿ. ಗೆಳತಿಯಿಂದ ತಿಂಗಳಿಗೊಂದು ಮೀಟ್ ನಮ್ಮದು.
ಓಕೆ ಉಷಾ, ನಿಮ್ಮ ನಾಲ್ಕು ಜನಕ್ಕೂ ಯಾರ ದೃಷ್ಟಿನೂ ಆಗದೆ ಇರಲಿ. ಗೆಳತಿ ಹೀಗೆ ನಡೆಸ್ತಾ ಬನ್ನಿ. ತುಂಬ ಚೆನ್ನಾಗಿದೆ ನಿಮ್ಮದು.
ನಾವಿರೋವರೆಗೂ ಗೆಳತಿ ಇದ್ದೇ ಇರ್ತೀವಿ. ನಾವಿರೋವರೆಗೂ ಗೆಳತಿ ಇದ್ದೇ ಇರ್ತಾಳೆ.
Thank you, thank you. ಈಗ ಎಲ್ಲರೂ ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀವಿ. ಡ್ರೆಸ್ ಚೇಂಜ್ ಮಾಡಿಕೊಂಡು ಎಲ್ಲ ಸ್ವಿಮ್ಮಿಂಗ್ ಹೋಗ್ತಾ ಇದ್ದೀವಿ.
ಜಾಸ್ತಿ ಜಿಪ್ಪಿದ್ರೆ
ಗುಬ್ಬಿಗೂಡು ಇವು ಪಕ್ಷಿ ಪ್ರಾಣಿಗಳೇ ಜಾಸ್ತಿ ಇರೋದಿಲ್ಲಿ. ಎಲ್ಲ ಥರದ ಕೋಳಿಗಳು ಇದೆ ಇಲ್ಲಿ.
ಮೇಡಮ್, ಹಂಗೆ ಹಿಂಗೆ ತೆಗೀರಿ,
ಒಂದು ಫೋಟೋ ತೆಗೀರಿ ಕೋಳಿ ಜೊತೆ ನಮ್ಮದು.
ಅದೇನು ಹೇಳಿ, ಅದೆಲ್ಲ ಟರ್ಕಿ ಇದು, ಅದು
ಟರ್ಕಿ, ಅದೇ ಅದೆಲ್ಲ ಟರ್ಕಿ, ಅಲ್ಲಿರೋದೆಲ್ಲ ಟರ್ಕಿ.
ಏನು ಶಾಂತ ಹಿಡಿತಿದ್ದೀರಾ ನನ್ನ?
ಇದನ್ನ ರೆಕಾರ್ಡ್ ಆಗ್ತಿದೆ ಇದು. ಎಲ್ಲ ನನ್ನ ಹಿಂದಿಂದೆ ಬರ್ತಾವ್ರು ನೋಡಿ. ಹಾಂ, ಯೂಟ್ಯೂಬ್ಗೆ.
ಶಾಂತ.
ನಿರಂಜನಿ.
ಹೌದಾ?
ಓ
ಇಲ್ಲೆಲ್ಲ ತುಂಬಾ ಇದು ಚೆನ್ನಾಗಿದೆಯಪ್ಪ. ಏನು ಬೆಂಕಿ ಕೋಳಿಗಳು ತುಂಬಾ ಚೆನ್ನಾಗಿದೆ.
ಅಲ್ಲ, ಭಾಳ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು, ಗುಬ್ಬಿಗೂಡು ತುಂಬಾ ಚೆನ್ನಾಗಿದೆಯಪ್ಪ.
ಭಾಳ ಕ್ಲೀನಾಗಿದೆ. ಆ ಟರ್ಕಿ ಕೋಳಿಗಳಂತೂ ಸೂಪರ್ ಆಗಿದೆ. ಹಾಲ್ ಚೆನ್ನಾಗಿದೆ.
ಪ್ರಭಾ, ಇದು ತಿಂತಾರ ಪ್ರಭಾ?
ತಿಂಡಿ ಅಂತೂ ಉದ್ದುಬಡೆ ಅಂತೂ ಸೂಪರ್.
ಹಾ,
ತಿಂತಾರ?
ಎಲ್ಲರೂ ತಿಂಡಿ ತಿನ್ಬಿಟ್ಟು ಹೊರಟಿದ್ದಾರೆ ನೋಡಿ ಎಲ್ರೂ.
ಓ ತಿಂತಾರೆ, ಗೊತ್ತಿಲ್ವಾ? ನೆಕ್ಸ್ಟ್ ಟೈಮ್ ಬಂದಾಗ ನಾವು ಮಾಡ್ಸೋಣ ಬನ್ನಿ.
ತುಂಬಾ ಚೆನ್ನಾಗಿದೆ. ಇದು ಪಾರ್ಟಿ ಹಾಲ್ ಅನ್ಸುತ್ತೆ, ತುಂಬಾ ಚೆನ್ನಾಗಿದೆ ಪಾರ್ಟಿ ಹಾಲ್.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಚೆನ್ನಾಗಿದೆ ಪಾರ್ಟಿ ಹಾಲು, ತುಂಬಾ ಚೆನ್ನಾಗಿದೆ.
ಟೆನ್ನಿಸ್ ಕೋರ್ಟ್ ಇದೆ. ಏ ಟಿ ಆಡೋಣ,
ಬನ್ನಿ,
ಇಲ್ಲಿ ಏನಾದ್ರು ಗೇಮ್ಸು ಆಡ್ಬೋದಪ್ಪ.
ಟಿ
ಎಲ್ಲ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ.
ಟಿ ಆಡೋಣ. ತುಂಬಾ ಚೆನ್ನಾಗಿದೆ ಕೋರ್ಟು, ಇಂಡೋರ್ ಕೋರ್ಟು, ಇಂಡೋರ್ ಇದು ಎಲ್ಲ ಇದೆ.
ಹೌದು, ತುಂಬಾ ಚೆನ್ನಾಗಿದೆಪ್ಪ.
ಹಾಯ್ ಶಾಂತ, ತುಂಬಾ ಕೂಲ್ ಆಗಿದೆ ಶಾಂತ ಮೇಡಮ್.
ಬರೀ ಕೋಳಿನೇ ಇದಲ್ಲಮ್ಮ ಇಲ್ಲಿ.
ಶಾಂತ, ನಿಧಾನ ನಡೀರಿ.
ನಿಮ್ದು ಸ್ವಲ್ಪ ಉದ್ದ
ನಿಮ್ಮ ಡ್ರೆಸ್ ಲಂಗ
ಲಂಗ ಎತ್ಕೊಂಡ್ಬಿಡ್ರಿ ಮೇಲಕ್ಕೆ, ಇಲ್ದ್ರೆ ತುಳಿದು ಬಿಡ್ತಾರೆ.
ನಿಮ್ಮ ಅವೆಲ್ಲ ಯೂಟ್ಯೂಬ್
ನೋಡ್ರಿ,
ಶಾಂತ ನಿಮ್ದು.
ಗಿಡಗಳು, ಬ್ಯೂಟಿಫುಲ್ ಗಿಡಗಳು, ಎಕ್ಸಲೆಂಟ್, ಸೂಪರ್.
ಪಾಪ ಇದು ಹೈಬಿಸ್ಕಸ್ ಎಲ್ಲ ಒಣಗೋಗ್ತಾ ಇದಾವೆ.
ನೋಡಕ್ಕೆ ನೋಡಕ್ಕೆ ಕಣ್ಣಿಗೆ ಪರಮಾನಂದ.
ಶೋಭಾ, ನಾ ಬರ್ಲಿಲ್ಲ ಅಂದ್ರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ.
ಆದ್ರೂ ಈ ಮಳೆ ಇಲ್ದಿದ್ರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ ಪಾಪ. ನೀರಿಲ್ಲ, ನೀರಿದೆ ಅಲ್ಲಿ ನೋಡಿ. ಬುದ್ಧಂದು ವಿಗ್ರಹ ಇದೆ, ಬುದ್ಧಂದು ಬಿಳಿ ಇದು ಸ್ಟ್ಯಾಚ್ಯೂ ಇದೆ, ಬಹಳ ಚೆನ್ನಾಗಿದೆ.
ಶಾಂತ, ತುಂಬಾ ಚೆನ್ನಾಗಿದೆಪ್ಪ ಗುಬ್ಬಿಗೂಡು. ಇಲ್ಲೆಲ್ಲ ಒಳ್ಳೊಳ್ಳೆ ಏನು.
ನಮ್ಮ ಸ್ನೇಹಿತರಲ್ಲೆಲ್ಲ ಎಲ್ಲರೂ ಆ ಒಂದು ಬುದ್ಧನ ಹತ್ರ ಹೋಗುವವರಿದ್ದಾರೆ, ನಾವು ಅದ್ರ ಹತ್ರ ಹೋಗುವವರಿದ್ದೇವೆ. ಎಲ್ಲರೂ ಬನ್ನಿ ನಮ್ಮಿಂದಲೇ ಸ್ನೇಹಿತರೆ. ನಮ್ಮ
ತುಂಬ ಇದೆ ಗುಬ್ಬಿಗೂಡಲ್ಲಿ, ಭಾಳ ಚೆನ್ನಾಗಿದೆ ರೆಸಾರ್ಟು. ಪ್ರಕೃತಿ ಪ್ರಿಯರಿಗೆ ಒಳ್ಳೆ ಪ್ಲೇಸ್ ಇದು. ಬನ್ನಿ ಒಂದ್ಸಾರಿ ಎಲ್ರೂ.
ಹ್ಞೂ, ನಿಮ್ಮ ಮನೆಗೆ ಬರ್ತೀನಿ ಆಮೇಲೆ.
ನಾನು ಅದಕ್ಕೆ.
ಹೌದಾ? ತಡಿಯುತ್ತಾ?